ಹಳ್ಳಿ ಎಂದರೆ ಮೊದಲಿಗೆ ನೆನಪಾಗುವುದು ಸುಂದರವಾದ ಪ್ರಕೃತಿ ಸೌಂದರ್ಯ, ಬೆಟ್ಟ ಗುಡ್ಡಗಳು, ಶುದ್ಧವಾದ ಗಾಳಿ. ಹಾಯ್ ಫ್ರೆಂಡ್ಸ್, ನಾನು ತನ್ವಿತಾ ರಾಜೇಶ್. ಇವತ್ತು ನಾವು ನಮ್ಮ ಹಳ್ಳಿಯಲ್ಲಿ ಭತ್ತದ ಬೆಳೆಯ ಕೊಯ್ಲನ್ನು ಸಾಂಪ್ರದಾಯಿಕವಾಗಿ ಹೇಗೆ ಮಾಡ್ತಾರೆ ಅಂತ ನೋಡೋಣವಾ. ಅಂದ ಹಾಗೆ ನಮ್ಮ ಹಳ್ಳಿಯು ಸುಂದರವಾದ ಪ್ರಕೃತಿ ಸೌಂದರ್ಯ, ಹಸಿರ ಕಾನನ, ಕಾಫಿ ತೋಟಗಳು, ವಿಶಾಲವಾದ ಭತ್ತದ ಗದ್ದೆ ಬಯಲು, ಕೃಷಿಯನ್ನೇ ನಂಬಿ ಪ್ರಕೃತಿ ನಿಯಮಕ್ಕೆ ಬದ್ಧರಾಗಿ ಜೀವನ ಸಾಗಿಸುವ ರೈತಾಪಿ ವರ್ಗ. ಇದು ಇಷ್ಟು ನನ್ನ ಹಳ್ಳಿಯ ಬಗ್ಗೆ ಪೀಠಿಕೆ. ಆದರೆ ಇನ್ನು ಗದ್ದೆಗೆ ಬರೋಣವಾ. ನೋಡಿ, ಫಸಲು ತುಂಬಿ ಬಾಗಿ ನಿಂತಿರುವ ಗದ್ದೆ ನೋಡಕ್ಕೆಷ್ಟು ಸುಂದರವಾಗಿದ್ದಲ್ವಾ? ಇಲ್ಲಿ ನೋಡಿ, ಭತ್ತದ ಬೆಳೆಯನ್ನು ಕೊಯ್ಲು ಮಾಡ್ತಿದ್ದಾರೆ. ಈ ಭತ್ತದ ಬೆಳೆಯನ್ನು ಕೊಯ್ಲು ಮಾಡುವಾಗ ಹಲ್ಲು ಕತ್ತಿಯನ್ನು ಬಳಸುತ್ತಾರೆ. ಹೀಗೆ ಕೊಯ್ಲು ಮಾಡಿದ ಭತ್ತದ ಬೆಳೆಯನ್ನು ಗದ್ದೆಯಲ್ಲಿಯೇ 2-3 ದಿನಗಳವರೆಗೆ ಬಿಸಿಲಿನಲ್ಲಿ ಒಣಗಲು ಬಿಟ್ಟು ನಂತರ ಭತ್ತದ ಬೆಳೆಯನ್ನು ಚಿಕ್ಕ ಚಿಕ್ಕ ಹೊರೆಯಾಗಿ ಮತ್ತು ದೊಡ್ಡ ಹೊರೆಯಾಗಿ ಕಟ್ಟುತ್ತಾರೆ. ಚಿಕ್ಕದಾಗಿ ಕಟ್ಟಿದ ಭತ್ತದ ಬೆಳೆಯ ಹೊರೆಯನ್ನು ಸುಡಿ ಅಂತ ಕರೆಯುತ್ತಾರೆ. ಇನ್ನು ಹೀಗೆ ಕಟ್ಟಿದ ಭತ್ತದ ಬೆಳೆಯ ಹೊರೆಯನ್ನು ಭತ್ತ ಮತ್ತು ಹುಲ್ಲನ್ನು ಬೇರ್ಪಡಿಸಲು ಸಿದ್ಧಪಡಿಸಿದ್ದ ಕಳಕ್ಕೆ ತರುತ್ತಾರೆ. ಇಲ್ಲಿ ಗದ್ದೆ ಮತ್ತು ಭತ್ತದ ಕಳ ಸ್ವಲ್ಪ ದೂರವಿರುವುದರಿಂದ ಕಟ್ಟಿದ ಭತ್ತದ ಬೆಳೆಯ ಹೊರೆಯನ್ನು ತಲೆಯ ಮೇಲೆ ಹೊತ್ತು ಸಾಗುತ್ತಿದ್ದಾರೆ. ಇದೇ ನೋಡಿ ಭತ್ತದ ಕಳ. ಹೀಗೆ ತಂದ ಭತ್ತದ ಬೆಳೆಯ ಹೊರೆಯನ್ನು ಯು ಆಕಾರದಲ್ಲಿ ಕಳದಲ್ಲಿ ಹಾಕಿ ನಂತರ ಭತ್ತದ ಬೆಳೆಯ ಹೊರೆಯನ್ನು ಬಡಿಯಲು ಸಿದ್ಧಗೊಳಿಸಿರುವ ತೂತು ಹಲಿಗೆಯ ಮೇಲೆ ಬಡಿಯುತ್ತಾರೆ. ಆಗ ಭತ್ತ ಮತ್ತು ಹುಲ್ಲು ಬೇರ್ಪಡುತ್ತದೆ. ನಂತರ ಹುಲ್ಲನ್ನು ಒಂದು ಕಡೆಗೆ ಹಾಕಿ ಇನ್ನೊಂದು ಕಡೆಯಲ್ಲಿ ಭತ್ತವನ್ನು ಗುಡ್ಡೆ ಹಾಕುತ್ತಾರೆ. ಹೀಗೆ ಗುಡ್ಡೆ ಹಾಕಿದ ಭತ್ತವನ್ನು ಮೊರದ ಸಹಾಯದಿಂದ ಗಾಳಿ ಬರುವ ದಿಕ್ಕಿಗೆ ಎರಚುತ್ತಾರೆ. ಆಗ ಚೆನ್ನಾಗಿರುವ ಭತ್ತ ಒಂದು ಬದಿಗೆ, ಮತ್ತೊಂದು ಬದಿಗೆ ಜೊಲ್ಲು ಭತ್ತ ಬರುತ್ತದೆ. ಹೀಗೆ ಶುದ್ಧಪಡಿಸಿದ್ದ ಭತ್ತವು ಧಾನ್ಯಲಕ್ಷ್ಮಿಯಾಗಿ ಮನೆಗೆ ಸೇರುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಭತ್ತದ ಬೆಳೆ ಕೊಯ್ಲು ಮಾಡುವಾಗ ಎಷ್ಟು ಶ್ರಮವಿದೆ ಅಂತ.
ಇನ್ನು ಬೀಜ ಬಿತ್ತಿ ಫಸಲು ಕೈಗೆ ಬರುವವರೆಗೆ ರೈತನ ಶ್ರಮ ಎಷ್ಟಿರ್ಬೋದಲ್ವಾ? ಆದ್ದರಿಂದ ಪ್ರತಿಯೊಂದು ಅನ್ನದ ಅಗುಳಿನಲ್ಲಿ ರೈತನ ಬೆವರ ಹನಿ ಇದೆ ಎನ್ನುವುದನ್ನು ನಾವೆಲ್ಲರೂ ಮರೆಯದಿರೋಣ ಎನ್ನುತ್ತಾ, ನನ್ನ ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.